ನಮಸ್ಕಾರ ಸ್ನೇಹಿತರೆ, shyla kannadathi vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ ಸ್ನೇಹಿತರೆ, ಪಿತೃಪಕ್ಷದ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿಯನ್ನು ನೀಡ್ತಾ ಇದ್ದೇನೆ. ಯಾವತ್ತಿಂದ ಪ್ರಾರಂಭವಾಗುತ್ತೆ, ಯಾವತ್ತು ಮುಕ್ತಾಯವಾಗುತ್ತೆ, ಪಿತೃಪಕ್ಷದ ಯಾವ ರೀತಿ ಆಚರಣೆಯನ್ನು ಮಾಡಬೇಕು, ಯಾವ ಕೆಲಸಗಳು ಮಾಡಬೇಕು, ಮಾಡಬಾರ್ದು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆ ತನಕ ನೋಡಿ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡಬೇಡಿ ಸ್ನೇಹಿತರೆ. ಮೊದಲಿಗೆ ಪಿತೃಪಕ್ಷ ಯಾವಾಗ ಪ್ರಾರಂಭವಾಗುತ್ತೆ ಅನ್ನೋದನ್ನು ನೋಡೋಣ. ಸೆಪ್ಟೆಂಬರ್ 8ನೇ ತಾರೀಕು ಸೋಮವಾರದಿಂದ ಪಿತೃಪಕ್ಷ ಆರಂಭವಾಗುತ್ತೆ. ಸೆಪ್ಟೆಂಬರ್ 21 ಭಾನುವಾರದವರೆಗೂ ಪಿತೃಪಕ್ಷ ಇರುತ್ತೆ. ಅವತ್ತು ಮಹಾಲಯ ಅಮಾವಾಸ್ಯೆ. 22ನೇ ತಾರೀಕು ಸೋಮವಾರದಿಂದ ನವರಾತ್ರಿ ಆರಂಭವಾಗುತ್ತೆ. ಒಟ್ಟು 15 ದಿನಗಳವರೆಗೆ ಒಂದು ಪಿತೃಪಕ್ಷ ಆಚರಣೆಯನ್ನು ಇರುತ್ತೆ. ಯಾರೆಲ್ಲ ಅವರವರ ಪಿತೃ ಕಾರ್ಯಗಳನ್ನು ಮಾಡಬೇಕು ಅಂದ್ಕೊಂಡಿರ್ತೀರೋ ಈ ಸಮಯದಲ್ಲಿ ನೀವು ಮಾಡಬಹುದು. ತುಂಬ ಜನ ಯಾರ ವ್ಯಕ್ತಿಗಳು ತೀರೋದ್ರೆ ಯಾವ ನಕ್ಷತ್ರದಲ್ಲಿ ತೀರೋಗಿದ್ದಾರೆ ಅದನ್ನು ನೆನಪಿಟ್ಕೊಂಡು ಆ ದಿನ ಆ ಕಾರ್ಯಗಳನ್ನು ಮಾಡ್ತಾರೆ. ಇದು ತುಂಬಾ ಒಳ್ಳೆಯದು. ಕೆಲವರಿಗೆ ಇದು ನೆನಪಿರೋದಿಲ್ಲ ಅಥವಾ ಅವರಿಗೆ ಗೊತ್ತಾಗೋದಿಲ್ಲ, ಅಂಥವ್ರೆಲ್ಲರೂ ಕೂಡ ಈ ಸಮಯದಲ್ಲಿ ಮಾಡಬಹುದು. ಅಂದರೆ ಮಹಾಲಯ ಅಮಾವಾಸ್ಯೆಯ ಸಮಯದಲ್ಲಿ ನೀವು ಮಾಡಬಹುದು ಅಥವಾ ಅಮಾವಾಸ್ಯೆಯ ದಿನ ನೀವು ಮಾಡಬಹುದು. ಈ 15 ದಿನ ಏನಿರುತ್ತೆ, ಈ 15 ದಿನಗಳಲ್ಲಿ ಅವರವರ ಪಿತೃಗಳಿಗೆ ತರ್ಪಣ ಕೊಡೋದು, ಶ್ರಾದ್ದ ಮಾಡುವುದು, ಅಥವಾ ಅವ್ರ ಹೆಸರೇಳಿ ಅನ್ನ ಸಂತರ್ಪಣೆ ಮಾಡುವುದು, ಅಥವಾ ದಾನ ಕೊಡೋದು, ಇದನ್ನೆಲ್ಲವನ್ನು ಕೂಡ ಮಾಡಬಹುದು. ಇದರಿಂದ ಪಿತೃದೇವತೆಗಳು ಸಂತೃಪ್ತರಾಗ್ತಾರೆ. ನಿಮ್ಮಲ್ಲಿ ಏನೇ ಒಂದು ದೋಷಗಳಿದ್ದು ಅವೆಲ್ಲ ನಿವಾರಣೆಯಾಗಿ ನಿಮ್ಮ ಮನೆ ಏಳಿಗೆ ಆಗುವುದಕ್ಕೆ ಕಾರಣ ಆಗುತ್ತೆ. ಕೆಲವರು ನಮಗೆ ಪದ್ಧತಿನೇ ಇಲ್ಲ, ನಮ್ಮ ಮನೇಲಿ ಇದನ್ನೆಲ್ಲ ಮಾಡೋದಿಲ್ಲ ಅಂತ ಹೇಳ್ತಾ ಇರ್ತಾರೆ. ಪ್ರತಿಯೊಬ್ಬರೂ ಕೂಡ ಮಾಡಲೇಬೇಕು. ಮನುಷ್ಯನಾಗಿ ಹುಟ್ಟಿದ ಮೇಲೆ ದೇವತಾ ಕಾರ್ಯಗಳನ್ನೆಲ್ಲ ನಾವು ಏನೆಲ್ಲ ಮಾಡ್ತೀವೋ ಅದಕ್ಕಿಂತ ಹೆಚ್ಚಾಗಿ ಈ ಪಿತೃಪಕ್ಷವನ್ನು, ಈ ಪಿತೃದೇವತೆ ಕಾರ್ಯಗಳನ್ನು ನಾವು ಮಾಡಬೇಕಾಗುತ್ತೆ. ನಮಗೆ ಪದ್ಧತಿ ಇಲ್ಲ, ನಮಗೆ ಗೊತ್ತಿಲ್ಲ ಅಂತ ಅನ್ನೋರು ಕೂಡ ತುಂಬ ಸರಳವಾಗಿ ಆಚರಣೆಯನ್ನು ಮಾಡಬಹುದು. ಈ ಒಂದು ಪಿತೃಪಕ್ಷದಲ್ಲಿ 15 ದಿನ ಇರುತ್ತೆ. ಸೆಪ್ಟೆಂಬರ್ 8ನೇ ತಾರೀಕಿನಿಂದ ಸೆಪ್ಟೆಂಬರ್ 21ನೇ ತಾರೀಕಿನ ತನಕ ಈ ಸಮಯದಲ್ಲಿ ಹಸುಗಳಿಗೆ ಏನಾದರೂ ತಿನ್ನೋದಕ್ಕೆ ಕೊಡಿ ಅಥವಾ ಪ್ರಾಣಿ ಪಕ್ಷಿಗಳಿಗೆ ಆಹಾರವನ್ನು ಕೊಡಲೇಬೇಕು. ತುಂಬಾ ಒಳ್ಳೆಯದು. ಈ ಸಮಯದಲ್ಲಿ ಈ ಕೆಲಸ ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ, ಅಭಿವೃದ್ಧಿನೂ ಸಹ ಆಗುತ್ತೆ. ನೀವು ಬೇರೆ ಟೈಮಲ್ಲಿ ಮಾಡ್ತೀರೋ ಇಲ್ವೋ, ಆದರೆ ಈ ಸಮಯದಲ್ಲಿ ಮಾಡಿ, ತುಂಬಾ ಒಳ್ಳೆಯದು. ಮತ್ತು ನಿಮ್ಮ ಹಿರಿಯರ ಹೆಸರನ್ನು ಹೇಳಿ ಏನಾದ್ರು ದಾನ ಕೊಡಬಹುದು. ಬಟ್ಟೆ, ದವಸ ಧಾನ್ಯ, ದುಡ್ಡು ಈ ರೀತಿಯಾಗಿ ತಿನ್ನಲು ಹಣ್ಣುಗಳು, ಈ ರೀತಿ ಒಂದು ರೀತಿ ಮನುಷ್ಯನಿಗೆ ಏನು ಅವಶ್ಯಕತೆ ಇದೆಯೋ, ಇದನ್ನು ಯಾರಿಗೆ ಅವಶ್ಯಕತೆ ಇದೆಯೋ ಅಂಥವರಿಗೆ ದಾನವಾಗಿ ಕೊಡಿ. ಇದು ಕೂಡ ನಿಮ್ಮ ಪಿತೃದೇವತೆಗಳಿಗೆ ಸಲ್ಲುತ್ತೆ. ಅವರ ಆತ್ಮಕ್ಕೂ ಕೂಡ ಅವರ ಆಶೀರ್ವಾದವೂ ಕೂಡ ನಿಮಗೆ ಸಿಕ್ಕುತ್ತೆ. ಇನ್ನು ಮನೆಯಲ್ಲಿ ಯಾವ ರೀತಿ ನೀವು ಮಾಡಬೇಕು ಅಂದರೆ ನಾನು ಇನ್ನು ಮುಂದಿನ ವೀಡಿಯೋಗಳಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ತನಕ ನಾನು ಈ ಆಚರಣೆಗಳನ್ನು ಮಾಡೇ ಇಲ್ಲ, ಈಗ ಮಾಡಬಹುದಾ? ಮನೆಯಲ್ಲಿ ಇದಕ್ಕೆಲ್ಲ ಒಪ್ಪೋದು ಇಲ್ಲ. ಹೌದು, ಕೆಲವು ಮನೆಗಳಲ್ಲಿ ಯಾವುದೇ ಆಚರಣೆಗಳನ್ನು ಹೊಸ್ದಾಗಿ ಶುರು ಮಾಡೋದಕ್ಕೆ ಹೆದರ್ಕೊಳ್ತಾರೆ. ಏನಾದರೂ ತೊಂದರೆ ಆದರೆ ಏನು ಮಾಡೋದು ಅಂತ ಭಯ ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ಯಾವುದೇ ರೀತಿಯಲ್ಲಿ ಭಯ ಇರೋದಿಲ್ಲ. ಈ 15 ದಿನದಲ್ಲಿ ನಮ್ಮ ಪಿತೃಗಳು ಭೂಲೋಕಕ್ಕೆ ಬರ್ತಾರೆ ಅಂತ ಅವರಿಗೆ ಈ ಸಮಯದಲ್ಲಿ ನಾವು ಏನು ಆಹಾರಗಳನ್ನು ಕೊಡ್ತೀವೋ, ನಾವೇನು ತರ್ಪಣ ಬಿಡ್ತೀವೋ, ಅನ್ನ ನೀರು ಏನು ಆಹಾರ ಕೊಡ್ತೀವೋ ವರ್ಷದ ತನಕ ಅವ್ರಿಗೆ ಅದೇ ಊಟವಾಗಿರುತ್ತೆ. ಹಾಗಾಗಿ ತಪ್ಪದೆ ಪ್ರತಿಯೊಬ್ಬರೂ ಕೂಡ ಅವರವರ ಪಿತೃ ಕಾರ್ಯಗಳನ್ನು ಮಾಡಬೇಕಾಗುತ್ತೆ. ಅಲ್ಲದೆ ಈ ಒಂದು ಸಮಯದಲ್ಲಿ ಯಾವ್ಯಾವ ಕೆಲಸಗಳು ಮಾಡಬಾರ್ದು ಅಂದರೆ, ಇನ್ನೇನು ನವರಾತ್ರಿ ಶುರುವಾಗ್ತಾ ಇದೆ, ನವರಾತ್ರಿ ಶುರುವಾಗುತ್ತೆ. ಹಬ್ಬಕ್ಕೆ ಬೇಕಾಗಿರೋ ವಸ್ತುಗಳನ್ನು ತಗೊಳ್ಬೇಕು ಅಥವಾ ಹೊಸ ಬಟ್ಟೆಗಳನ್ನಾಗಲಿ ಎಲ್ಲ ತಗೊಳ್ಬೇಕು ಅಂತಂದರೆ ದಯವಿಟ್ಟು pitrupaksha ಮೊದಲೇ ತೆಗೆದಿಟ್ಕೊಳ್ಬೇಡಿ. ಹೊಸ ಗಾಡಿ ತಗೊಳ್ಳೋದು ಮಾಡಿಬಿಟ್ಟಿದ್ದೀವಿ, ಈ ಟೈಮ್ಗೆ ತಗೊಳ್ಬೇಕು, ದಯವಿಟ್ಟು ಈ ಸಮಯದಲ್ಲಿ ನೀವು ತಗೊಳ್ಬೇಡಿ. ಮತ್ತು ನೀವು ದೂರದ ಪ್ರಯಾಣಗಳನ್ನು ಸಹ ದಯವಿಟ್ಟು ನೀವು ದೂರದ ಪ್ರಯಾಣಗಳನ್ನು ಪ್ಲ್ಯಾನ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ಇದನ್ನಂತೂ ಮಕ್ಕಳುಗಳು ಕೇಳಲೇಬೇಕು. ಈ 15 ದಿನ ಏನಿರುತ್ತೆ ಎಲ್ಲ ಕಡೆನೂ ಕೂಡ ಬ್ಯಾಡ್ ಎನರ್ಜಿ ಈ 15 ದಿನ ಏನಿರುತ್ತೆ, ಎಲ್ಲ ಕಡೆ ಕೂಡ ಕೆಟ್ಟ ಎನರ್ಜಿ ಅಂದರೆ ಬ್ಯಾಡ್ ಎನರ್ಜಿ ಹೆಚ್ಚಾಗಿರುತ್ತೆ ಸ್ನೇಹಿತರೆ. ಎಲ್ಲ ಪಿತೃದೇವತೆಗಳು ಆತ್ಮಗಳು ಭೂಲೋಕಕ್ಕೆ ಬಂದಿರ್ತವೆ. ಹಾಗಾಗಿ ತುಂಬಾ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಮನೇಲಾದ್ರೂ ಕೂಡ ಮನೇಲಿ ಜಾಸ್ತಿ ಕೋಪ ಮಾಡ್ಕೊಳ್ಬೇಡಿ, ಯಾವುದೇ ವಿಚಾರಕ್ಕೂ ತುಂಬ ಟೆನ್ಷನ್ ಮಾಡ್ಕೊಳ್ಬೇಡಿ. ಹೆಚ್ಚಿಗೆ ನೀರಿರುವ ಕಡೆ ನೀವು ಹೋಗಲೇಬಾರ್ದು. ಒಂದು 15 ದಿನ ನಾವಾಯಿತು, ನಮ್ಮ ಕೆಲಸ ಆಯಿತು ಅಂತ ಆದಷ್ಟು ಒಂದು ಸ್ವಲ್ಪ ಸೈಲೆಂಟಾಗಿ ಇರಿ. ಇದು ತುಂಬಾ ಒಳ್ಳೆಯದು. ನವರಾತ್ರಿ ಸಿದ್ಧತೆ ಮಾಡ್ಕೊಳ್ಳೋರು ಕೂಡ ಪಿತೃಪಕ್ಷದ ಮೊದಲೇ ಏನು ಬೇಕು ವಸ್ತುಗಳನ್ನು ತಂದಿಟ್ಕೊಳ್ಳೋದು, ತಂದಿಟ್ಕೊಳ್ಬೇಡಿ. ಪೂಜೆಗೆ ಬೇಕಾಗಿರುವುದನ್ನು ನೀವು ಸೋಮವಾರದ ದಿನ ಬೆಳಗ್ಗೆ ಕೂಡ ತಂದಿಟ್ಕೊಳ್ಬಹುದು. ಎಲ್ಲನೂ ತಂದಿಟ್ಕೊಂಡು ನೀವು ರೆಡಿ ಮಾಡ್ಕೊಳ್ಬಹುದು. ಅಥವಾ ನಾವೇನು ತಂದಿಟ್ಕೊಂಡಿಲ್ಲ, ಅಮಾವಾಸ್ಯೆ ಮೊದಲಿಗೂ ತಗೊಳ್ಳೋಣ ಅಂದ್ಕೊಂಡ್ವಿ, ನಾವು ಮನೇಲೇನು pitrupaksha ಆಚರಣೆ ಮಾಡೋದಿಲ್ಲ ಅಂತ ಅನ್ನೋರು ಕೂಡ ನಿಮ್ಮ ಅನುಕೂಲಗಳನ್ನು ನೋಡಿಕೊಂಡು ತಂದಿಟ್ಕೊಳ್ಳಿ. ಆದಷ್ಟು ಪಿತೃಪಕ್ಷದಲ್ಲಿ ಹೊಸ ಬಟ್ಟೆಯನ್ನಾಗಲಿ, ಹೊಸ ವಸ್ತುಗಳನ್ನು ಖರೀದಿ ಮಾಡುವುದು, ಹೊಸ ಗಾಡಿಗಳಾಗಲಿ, ಹೊಸ ಹೊಸ ಚಪ್ಪಲಿ, ಪೊರಕೆ ಇಂಥವನ್ನೆಲ್ಲ ಏನೂ ಸಹ ತಗೊಳ್ಳೋಕ್ಕೆ ಹೋಗಬಾರ್ದು. ಶಾಸ್ತ್ರದ ಪ್ರಕಾರವೂ ಈ ಒಂದು ಪಿತೃಪಕ್ಷದಲ್ಲಿ ಕೂದಲು ಕಟ್ ಮಾಡೋದು, ಉಗುರು ಕಟ್ ಮಾಡೋದು ಇಂತಹದ್ದನ್ನು ಸಹ ನಾವು ಮಾಡೋ ಹಾಗಿಲ್ಲ. ದೇವರ ಹರಕೆಗಳನ್ನು ಸಹ ತೀರಿಸೋ ಹಾಗಿಲ್ಲ. ದೇವರ ವ್ರತಗಳನ್ನು ಸಹ ಮಾಡೋ ಹಾಗಿಲ್ಲ. ಹೊಸದಾಗಿ ಯಾರು ವ್ರತಗಳನ್ನು ಮಾಡ್ತೀರೋ ಅಂಥವರು ಸಹ ವ್ರತವನ್ನು ಮಾಡೋ ಹಾಗಿಲ್ಲ. ನೀವು ಏನೂ ಮಾಡೋ ಹಾಗಿಲ್ಲ. ಈ ಸಮಯ ಪಿತೃಗಳಿಗೆ ಮೀಸಲಾಗಿರೋದ್ರಿಂದ ಪಿತೃಗಳ ಕಾರ್ಯಗಳನ್ನು ಮಾತ್ರ ಮಾಡಬೇಕು. ಅವ್ರ ಹೆಸರೇಳಿ ಪೂಜೆ ಮಾಡಿಸೋದು, ದಾನ ಧರ್ಮಗಳನ್ನು ಮಾಡೋದು, ಇದಿಷ್ಟನ್ನು ಮಾತ್ರ ನಾವು ಮಾಡಬೇಕಾಗುತ್ತೆ. ಶಾಸ್ತ್ರದ ಪ್ರಕಾರ ಈ ಎಲ್ಲ ನಿಯಮಗಳನ್ನು ಕೂಡ ಇದರಲ್ಲಿ ನಮಗೆ ಎಷ್ಟು ಸಾಧ್ಯನೋ ಅಷ್ಟನ್ನಾದರೂ ನಾವು ಪಾಲಿಸಬೇಕು. pitrupakshaದಲ್ಲಿ ಯಾವ ಕೆಲಸ ಮಾಡಬೇಕು, ಮಾಡಬಾರ್ದು, ಇದನ್ನೆಲ್ಲ ನೀವು ತಿಳ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಂಡು, ಹಾಗೆ ಪಕ್ಕದಲ್ಲಿರುವ ಬೆಲ್ಲೈಕನ್ನು ಕ್ಲಿಕ್ ಮಾಡಿ ಸ್ನೇಹಿತರೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಧನ್ಯವಾದಗಳು.